ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅಂತ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇವತ್ತಿನ ರಾಶಿಗಳ ಫಲಾನುಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಸೊ ಜೊತೆಗೆ ಸಿಂಪಲ್ ರೆಮಿಡೀಸ್ ಕೂಡ ಹೇಳ್ತಾ ಹೋಗ್ತೀರಾ. ಸೊ ಮೊದಲನೇದಾಗಿ ಮೇಷ ರಾಶಿಯಿಂದ ನೋಡ್ತಾ ಹೋಗೋದಾದ್ರೆ
ನೋಡಿ, ಇವತ್ತು ಬಂದು ಇವತ್ತಿನ ಡೇ ಬಂದು ಮಿಥುನ ರಾಶಿ. ಮಿಥುನ ರಾಶಿ ಆರಿದ್ರ ನಕ್ಷತ್ರ ಇರುತ್ತೆ, ಅಂದರೆ ರಾಹು ನಕ್ಷತ್ರ. ಸೊ ಇವತ್ತಿನ ದಿನ ತುಂಬ ಸ್ಪೆಷಲ್ ಅಂತ ನಾನು ಫಸ್ಟೇ ಹೇಳಿದೆ.
ಹ್ಮ್ ಹೌದು.
ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಅನ್ನೋದು ನಮ್ಮ ಒಂದು ಎರಡು ಒಂದು ಮೂರು ವರ್ಷ ನಾಲ್ಕು ವರ್ಷಕ್ಕೆ ಒಂದು ಸತಿ ಈ ಥರ ಗ್ರಹಗಳು ಒಟ್ಟಿಗೆ ಸೇರೋದು ತುಂಬ ಸ್ಪೆಷಲ್ ಡೇ ಅಂತ ಹೇಳಿದೆ. ಸೊ ಅದೇ ಸ್ಪೆಷಲ್ ಡೇ ಇವತ್ತಾಗಿರುತ್ತೆ. ಸೊ ನೋಡಿ, ಇವತ್ತು ಮೇ ಗುರು ಶುಕ್ರ ಮತ್ತು ಚಂದ್ರ, ನಿನ್ನೆ ಮಧ್ಯಾಹ್ನದಿಂದ ಚಂದ್ರ ಗುರು ಶುಕ್ರ ಒಟ್ಟಿಗೆ ಇದ್ದಾರೆ. ಅದು ಮಿಥುನದಲ್ಲಿ ತುಂಬ ರಾಜಯೋಗದ ದಿನ ಅಂತ ಹೇಳ್ಬೋದು ಇವತ್ತು. ಇವತ್ತು ಯಾರು ಯಾರು ಎಲ್ಲ ಇವತ್ತು ಇವತ್ತಿನ ದಿನ ಮಕ್ಕಳು ಹುಟ್ಟಿರ್ತಾರೆ, ಫಸ್ಟೇ ಹೇಳಿದೆ ನಿಮಗೆ, ಅವ್ರಿಗಂತೂ ತುಂಬ ರಾಜಯೋಗ ಅಂತ ಹೇಳ್ಬೋದು. ಅಂಥ ಮಕ್ಕಳು ತುಂಬ ಹೆಸರು ಹೆಸರು ಮಾಡೋದಾಗಿರ್ಬೋದು, ಸಾಧಿಸೋದು, ಒಂದು ಅಚೀವ್ಮೆಂಟ್ ಅಂತ ಏನಿರುತ್ತೆ ಅದು ಮಾಡೋದು, ಬಿಸ್ನೆಸ್ ಮಾಡೋದು, ಎಲ್ಲದರಲ್ಲೂ ತುಂಬ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿರ್ತಾರೆ. ಒಂದು ಯೋಗ ಅಂತಲೇ ಹೇಳ್ಬೋದು ಇವತ್ತಿನ ದಿನ ಹುಟ್ಟಿರೋ ಮಕ್ಕಳಿಗೆ. ಯಾರ ಮನೇಲಿ ಯಾರು ಇವತ್ತು ಹುಡ್ತಾರೋ ಗೊತ್ತಿಲ್ಲ, ಅದಂತೂ ತುಂಬ ಅವರು ಪುಣ್ಯ ಮಾಡಿರ್ತೀರ ಅಂತ ಹೇಳ್ತೀನಿ. ಸೊ ಮೇಷರಾಶಿ ಎಲ್ಲ ಹನ್ನೆರಡು ರಾಶಿಯವ್ರಿಗೆ ಇವತ್ತಿನ ದಿನ ಏನಿದೆ, ಇವತ್ತಿನ ದಿನ ಸಿಂಪಲ್ ರೆಮಿಡಿ ಏನು ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಯಾಕಂದರೆ ಇವತ್ತಿನ ದಿನ ಚೆನ್ನಾಗಿರೋದಕ್ಕೆ ನಿಮ್ಗೆ ಏನು ಬೇಕು ಸಿಂಪಲ್ ಸಿಂಪಲಾಗಿ ಯಾರೆಲ್ಲ ಏನೇನೆಲ್ಲ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ನೋಡಿ, ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಟೈಮ್ ಚೆನ್ನಾಗಿಲ್ಲ, ಆದರೆ ಇವತ್ತಿನ ದಿನ ತುಂಬ ಚೆನ್ನಾಗಿದೆ. ಯಾಕಂದರೆ ಇವತ್ತಿನ ದಿನ ಎರಡನೇ ಮನೆ ಶುಕ್ರ, ಲಗ್ನಾಧಿಪತಿ ಶುಕ್ರ ಮೂರನೇ ಮನೆಯಲ್ಲಿ ಗುರು ಶುಕ್ರ ಚಂದ್ರ ಒಟ್ಟಿಗೆ ಇರೋದು ತುಂಬ ಯೋಗ ಅಂತ ಹೇಳ್ಕೊಬೋದು. ಯಾರಾದರೂ ಒಳ್ಳೆ ಫ್ರೆಂಡ್ಸ್ನ ಮೀಟ್ ಮಾಡಿ, ಅಥವಾ ಏನಾದರೂ ನೀವು ಏನಾದರೂ ಶುಭ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ರೆ ತುಂಬ ಇವತ್ತು ಏನಾದರೂ ಮಾಡ್ಕೊಳ್ಬೋದು. ಯಾಕಂದರೆ ಇವತ್ತು ಕೂಡ ಸ್ಪೆಷಲ್ ಡೇ ಆಗಿರೋದ್ರಿಂದ ಎಲ್ರಿಗೂ ಒಂದೇ ಹೇಳೋದು, ಇವತ್ತಿನ ದಿನ ಯಾರು ಟೈಮುಗಳಿಗೆ ಏನು ನೋಡಬೇಡಿ, ಇವತ್ತಿನ ಡೇ ಫೂ ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಆದರೆ ನೋಡಿ, ಮೇಷರಾಶಿಯವರಿಗೆ ಗುರು ಶುಕ್ರ ಚಂದ್ರ ಮೂರನೇ ಮನೇಲಿ ಇರೋದ್ರಿಂದ ನಿಮಗೆ ಯಾವುದೋ ಒಂದು ರೀತಿ, ಯಾಕಂದರೆ ಎರಡನೇ ಮನೆಯವನು ಮೂರನೇ ಮನೆಗೆ ಹೋಗಿರೋದ್ರಿಂದ ಇವತ್ತು ಯಾವುದೋ ಒಂದು ರೀತಿ ಧನಗಮನ ಆಗೋ ರೀತಿ ನೀವು ಮಾಡ್ಕೊಳ್ಬೇಕು. ಯಾಕಂದರೆ ಯಾವುದನ್ನು ನಾವು ಕೂತಿರೋ ಜಾಗಕ್ಕೆ ಬರೋದಿಲ್ಲ, ನಾವು ಅದರಲ್ಲಿ ಪ್ರಯತ್ನ ಪಡಬೇಕು. ಸೊ ನೀವು ಯಾವುದಾದ್ರೂ ನಿಮಗೆ ದುಡ್ಡು ಬರಬೇಕಾ, ಇಲ್ಲ ಯಾವುದಾದ್ರೂ ಕೆಲಸ ಮಾಡ್ತಿರ್ತೀರ, ಅದರಲ್ಲಿ ಒಂಚೂರು ನೀವು ಏಳಿಗೆಯನ್ನು ನೋಡ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಇವತ್ತು ಒಂದು ರೂಪಾಯಿ ಆದರೂ ಲಾಭ ಮಾಡ್ಕೊಂಡೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆದರೆ ಆಗತ್ತೆ ಅಂತ ಹೇಳ್ತೀನಿ. ಮೂರನೇ ಮನೇಲಿ ಗುರು ಶುಕ್ರ ಚಂದ್ರ ಇರೋದ್ರಿಂದ ಹಾಗೇ ಆಗತ್ತೆ. ನೋಡಿ, ನಾಲ್ಕರಲ್ಲಿ ಬುಧ ಇರ್ತಾರೆ. ನಾಲ್ಕರಲ್ಲಿ ಬುಧ ಇದ್ದರೆ ನಿಮ್ಮ ಬಿಸ್ನೆಸ್ಸು ಯಾವುದೋ ಒಂದು ರೀತಿ ಇವತ್ತು ತುಂಬ ಒಳ್ಳೆ ರೀತಿ ನಡೆಯುತ್ತೆ. ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ನೀವು ಕೆಲಸ ಮಾಡೋ ಜಾಗದಲ್ಲಿ ಇರ್ಬೋದು, ಅವ್ರ ಕಡೆಯಿಂದ ಏನಾದರೂ ಹೋಗಲಿಕ್ಕೆ ಮಾತು ಅದನ್ನೆಲ್ಲ ನಡೆಯುತ್ತೆ. ಮತ್ತು ತಾಯಿಯಿಂದ ಕೂಡ ನಿಮಗೆ ಸಪೋರ್ಟ್ ಇರುತ್ತೆ ಅಂತ ಹೇಳ್ತೀನಿ. ತಾಯಿಯಿಂದ ಸಪೋರ್ಟ್ ಇರುತ್ತೆ, ಮನೇಲೂ ತುಂಬ ಹ್ಯಾಪಿಯಾಗಿರ್ತೀರ. ಐದನೇ ಮನೇಲಿ ಸೂರ್ಯ ಮತ್ತು ಕೇತು ಇರೋದ್ರಿಂದ ಮಕ್ಕಳು ಸ್ವಲ್ಪ ಮಕ್ಕಳಿಗೆ ಅನಾರೋಗ್ಯದ ವಿಷಯ ಇರ್ಬೋದು, ನಿಮ್ಮ ಮನೆಯ ಮಕ್ಕಳಿಗೆ ಏನಾದರೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರ್ಬೋದು, ಈ ಥರ ಒಂದು ಸಣ್ಣ ಸಣ್ಣ ಒಂದು ಇನ್ಸಿಡೆಂಟ್ ಇವತ್ತು ನಡಿಬೋದು. ಆರನೇ ಮನೆಯಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಮಾತುಕತೆ ಹುಷಾರಾಗಿರಿ, ಹುಷಾರಾಗಿ ಮಾತಾಡಿ. ಯಾಕಂದರೆ ನಿಮಗೆ ಏನು ಮಾತಾಡ್ತೀವಿ ಅಂತ ಗೊತ್ತಾಗಲ್ಲ, ದುಡುಕಿನಲ್ಲಿ ಏನಾದರೂ ಮಾತಾಡಿದಾಗ ಅದೇ ಒಂದು ದೊಡ್ಡ ಜಗಳ ಆಗ್ಬೋದು. ಅದಕ್ಕೆ ಇವತ್ತೊಂಚೂರು, ಯಾಕಂದರೆ ಇವತ್ತು ತುಂಬ ದಿನ ಚೆನ್ನಾಗಿದೆ ಅಂತ ಹೇಳಿದೆ, ಹಾಗಾಗಿ ಮಾತಲ್ಲಿ ಸ್ವಲ್ಪ ಕಂಟ್ರೋಲ್ ಇಡಿ ಮೇಷರಾಶಿಯವ್ರಿಗೆ ಅಂತ ಹೇಳ್ತೀನಿ. ಮತ್ತು ನೋಡಿ, ರಾಹು ಹನ್ನೊಂದನೇ ಮನೇಲಿ ಹನ್ನೊಂದನೇ ಮನೇಲಿ ರಾಹು ಇದ್ದರೆ ನಿಮಗೆ ಯಾವುದೋ ಒಂದು ರೀತಿ ಇವತ್ತು ಸ್ವಲ್ಪ ಎಲ್ಲೋ ಒಂದು ಕಡೆಯಿಂದ ನಿಮಗೆ ಶುಭ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಅವನದೇ ನಕ್ಷತ್ರ ಆಗಿರೋದ್ರಿಂದ ಇವತ್ತಿನ ದಿನ ಎಲ್ಲೋ ಒಂದು ಕಡೆ ಶುಭ ಫಲಗಳನ್ನೇ ಕೇಳ್ತೀರಾ ಮೇಷರಾಶಿಯವರು. ಹಾಗಾಗಿ ಆದಷ್ಟು ಇವತ್ತು ಪಾಸಿಟಿವ್ ಆಗೋಕ್ಕೆ ಪಾಸಿಟಿವ್ ಆಗಿ ಇರೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ಹನ್ನೆರಡನೇ ಮನೇಲಿ ಶನಿ, ಅದು ಯಾಕಂದರೆ ನಿಮಗೆ ಇನ್ನೂ ಎರಡು ವರ್ಷ ಬದಲಾವಣೆ ಆಗೋದಿಲ್ಲ, ಅದಕ್ಕೋಸ್ಕರ ಶನಿ ದೇವ್ರನ್ನ ತುಂಬ ಪ್ರಾರ್ಥನೆ ಮಾಡ್ಕೊಳ್ಳಿ. ಶನಿ ಗ್ರಹನ ಅತಿ ಹೆಚ್ಚು ನೀವು ಹೇಳ್ತಾ ಹೋಗಿ, ನಿಮಗೆ ಖಂಡಿತವಾಗ್ಲೂ ನಿಮಗೆ ಇವತ್ತಿನ ದಿನ ಕೂಡ ತುಂಬ ಚೆನ್ನಾಗಿರುತ್ತೆ. ನಿನ್ನೆ ಹೇಳಿದೆ, ನಿನ್ನೆ ಕೆಲವೊಂದು ರೆಮಿಡೀಸ್ ಹೇಳಿದ್ದೀನಿ, ನೀವು ಇಂಥ ರಾಶಿಗಳನ್ನ ಇಂಥ ಗ್ರಹಗಳನ್ನ ನೀವು ಉಚ್ಚಾರಣೆ ಮಾಡಿ ಅಂತ. ಸೊ ಈ ವಾರ ಪೂರ್ತಿ ನಾನು ಏನು ನಿನ್ನೆ ಮೊನ್ನೆ ಹೇಳಿದ್ದೀನೋ ಅದೇ ಗ್ರಹಗಳನ್ನ ನೀವು ಉಚ್ಚಾರ ಮಾಡ್ತಾ ಹೋದರೆ ತುಂಬ ಖಂಡಿತವಾಗ್ಲೂ ತುಂಬ ಚೆನ್ನಾಗಿರ್ತೀರ. ಹಾಗೆ ಶನಿಯನ್ನು ಕೂಡ ಮೇಷರಾಶಿಯವರು ಇವತ್ತಿನ ದಿನ ಅತಿ ಹೆಚ್ಚು ನೀವು ನೆನೆಸ್ಕೊಳ್ಬೇಕು, ಅತಿ ಹೆಚ್ಚು ನೀವು ಆರಾಧಿಸಿದ್ರೆ ತುಂಬ ಚೆನ್ನಾಗಿರ್ತೀರ ಮೇಷರಾಶಿಯವರು. ಹಾಗೆ ನಿಮಗೆ ರೆಮಿಡಿ ಏನಪ್ಪ ಅಂತಂದರೆ ಇವತ್ತು ಇವತ್ತು ನೋಡಿ ನಿಮಗೆ ಆದರೆ ಒಂಚೂರು ನಿಮ್ಮ ಮನೆಯಲ್ಲಿ ತೊಗರಿ ಕಾಳು, ತೊಗರಿ ಬೇಳೆ ಇದನ್ನು ಯೂಸ್ ಮಾಡಿ, ಇದನ್ನು ಯೂಸ್ ಮಾಡಿ ನಿಮ್ಮ ಆಹಾರ ಪದಾರ್ಥವಾಗಿ ಅದನ್ನು ತೊಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವ್ರಿಗಂತೂ ಸುಕ್ ಸಿಕ್ಕಾಪಟ್ಟೆ ತುಂಬ ಯೋಗದ ದಿನ ಇವತ್ತು. ಅದರಲ್ಲೂ ನೋಡಿ ವೃಷಭ ರಾಶಿಯವರು ಯಾವ್ಯಾವ ಕಾರ್ಯ ನಿಮಗೆ ನಿಂತೋಗಿರುತ್ತೆ ಅದನ್ನೆಲ್ಲ ಇವತ್ತಿನ ದಿನ ಏನಾದರೂ ನೀವು ಪ್ರೊಸೆಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಎರಡನೇ ಮನೇಲಿ ಗುರು ಶುಕ್ರ ಚಂದ್ರ ಇರೋದ್ರಿಂದ ನಿಮ್ಮ ಧನಸ್ಥಾನದಲ್ಲಿ ಯಾವುದೋ ಒಂದು ರೀತಿ ನಿಮಗೆ ನಿಮ್ಮ ಒಂದು ಕೆಲಸ ಸುಮ್ಮನೆ ಯಾವುದಾದ್ರೂ ಒಂದು ಕಲ್ಲು ಹಾಕಿದ್ರು ಕೂಡ ಇವತ್ತು ಪಾಸಿಟಿವ್ ಆಗುತ್ತೆ ವೃಷಭ ರಾಶಿಯವರಿಗೆ. ಹಾಗಾಗಿ ಏನಾದರೂ ಪೆಂಡಿಂಗ್ ಇದ್ದರೆ ನಿಮ್ಮ ಕೆಲಸ ಏನೇ ಆಗಿರಲಿ, ಒಂದು ಸಿಗ್ನೇಚರ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಒಂದು ಯಾವುದಾದ್ರೂ ಒಂದು ಅಪ್ಲಿಕೇಶನ್ ಹಾಕಿ ಹಾಕೋ ಹಾಕೋದಿರ್ಬೋದು, ಎಲ್ಲೋ ಒಂದು ಕೆಲಸಕ್ಕೆ ಯಾರ ಹತ್ರನಾದರೂ ಕೇಳೋದಿರ್ಬೋದು, ಕೆಲಸ ಇಲ್ಲದೆ ಇರೋರು ಕೆಲಸಕ್ಕೆ ಕೇಳೋದಿರ್ಬೋದು. ಆಲ್ರೆಡಿ ಎಲ್ಲ ಇದ್ದು ನಮಗೆ ಏನು ಮಾಡೋದು ಅಂತ ಇದ್ದರೆ ನೀವೇನು ಮಾಡಬೇಡಿ, ಗೋಲ್ಡ್ ಅಂಗಡಿಗೆ ಹೋಗಿ ಒಂದು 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 ಗ್ರಾಮ್ ಎರಡು ಗ್ರಾಮ್ ಗೋಲ್ಡ್ ಕೂಡ ತೊಗೋಬೋದು ಅಂತ ಹೇಳ್ತೀನಿ. ಅಥವಾ ನಿಮ್ಮ ಮನೆಗೆ ರೇಷನ್ ಆದರೂ ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಕುಟುಂಬದಲ್ಲಿ ಗುರು ಶುಕ್ರ ಚಂದ್ರ ಇರೋದ್ರಿಂದ ಕುಟುಂಬದವ್ರ ಜೊತೆ ತುಂಬ ಚೆನ್ನಾಗಿರ್ತೀರ, ತುಂಬ ಇವತ್ತು ಹ್ಯಾಪಿಯಾಗಿ ಅವ್ರ ಜೊತೆ ಇರಿ ಅಂತ ಹೇಳ್ತೀನಿ. ನೋಡಿ ಹಾಗೆ ಮೂರನೇ ಮನೇಲಿ ಬುಧ ಇರೋದ್ರಿಂದ ಫ್ರೆಂಡ್ಸು ಕೂಡ ತುಂಬ ಚೆನ್ನಾಗಿರ್ತಾರೆ. ಫ್ರೆಂಡ್ಸ್ ಹತ್ರನೂ ಇವತ್ತು ನಿಮಗೆ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಹಳೆ ಯಾರಾದರೂ ಹಳೆ ಫ್ರೆಂಡ್ಸ್ ಆಗಿರ್ಬೋದು, ಅವರು ಕೂಡ ನಿಮ್ಮ ಜೊತೆ ಇವತ್ತು ಚೆನ್ನಾಗಿರ್ತಾರೆ. ಯಾರನ್ನಾದರೂ ಮೀಟ್ ಮಾಡ್ತೀರಾ ಅಂತ ಹೇಳ್ತೀನಿ. ನಾಲ್ಕರಲ್ಲಿ ಸೂರ್ಯ ಮತ್ತು ಕೇತು ಇರ್ತಾರೆ. ನಾಲ್ಕನೇ ಮನೆಯಲ್ಲಿ ಸೂರ್ಯ ಕೇತು ಇರೋದ್ರಿಂದ ಮನೆಯಲ್ಲಿ ಯಾರಾದರೂ ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಏನಾದರೂ ಹೇಳಿದ್ರೆ ದಯವಿಟ್ಟು ಇವತ್ತು ವೃಷಭ ರಾಶಿಯವರು ಅವ್ರ ಮಾತು ಕೇಳಿ ಒಳ್ಳೇದಾಗುತ್ತೆ. ಯಾಕಂದರೆ ಯಾವಾಗ್ಲೂ ಏನಾದರೂ ಯಾರಾದರೂ ಹೇಳಿದಾಗ ಸ್ವಲ್ಪ ತಿರುಗಿಸಿ ಹೇಳೋದುಂಟು. ದೊಡ್ಡವರು ಹಿರಿಯರು ಏನಾದರೂ ಹೇಳಿದಾಗ ಕೆಲವೊಂದು ಕಡೆ ಒಪ್ಕೊಳ್ಳೋದಿಲ್ಲ. ಸೊ ಇವತ್ತೂ ಹಾಗೆ ಆಗುತ್ತೆ. ಆದರೆ ಇವತ್ತೊಂದು ದಿನ ನೀವು ಮಾತು ತಿರುಗಿಸ್ಬೇಡಿ, ಯಾಕಂದರೆ ಅವರ ಆಶೀರ್ವಾದ ಕೂಡ ನಿಮಗೆ ಬೇಕಾಗಿರುತ್ತೆ. ಮನೇಲಿ ಸ್ವಲ್ಪ ಎಲ್ಲೋ ಒಂಚೂರು ಕಲಹ ಇದ್ದರೆ ಅದನ್ನು ಒಂಚೂರು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಐದರಲ್ಲಿ ಕುಜ ಇರೋದ್ರಿಂದ ಮಕ್ಕಳು ಅಷ್ಟೇ, ಮಕ್ಕಳಿಂದ ತುಂಬ ಓಕೆ, ಮಕ್ಕಳಿಂದ ತುಂಬ ಚೆನ್ನಾಗಿ ಬಾಂಡಿಂಗ್ ಇರುತ್ತೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ನಿಮಗೆ ಹನ್ನೊಂದನೇ ಮನೇಲಿ ಶನಿ ಇರ್ತಾರೆ, ಹತ್ತನೇ ಮನೇಲಿ ರಾಹು ಇರ್ತಾರೆ. ಕೆಲಸದ ವಿಚಾರ ಅಂತ ಬಂದಾಗ ತುಂಬ ಚೆನ್ನಾಗಿರೋ ದಿನ ಇವತ್ತು. ಕೆಲಸದವ್ರ ಹತ್ರ ತುಂಬ ಚೆನ್ನಾಗಿರಿ, ಯಾಕಂದರೆ ಇವತ್ತಿನ ಡೇ ಎಲ್ರಿಗೂ ಇದೇ ಹೇಳೋದು, ಇವತ್ತಿನ ಸ್ಪೆಷಲ್ ಡೇನ ನಿಮ್ಮ ಡೇ ಆಗಿ ಮಾಡ್ಕೊಳ್ಳಿ, ಪಾಸಿಟಿವ್ ಮಾಡ್ಕೊಳ್ಳಿ. ನಿಮ್ಮ ಡೇ ಚೆನ್ನಾಗಿಲ್ಲ ಅಂತಂದರು ಇವಾಗ ನೋಡಿ ಮನೇಲಿ ಸ್ವಲ್ಪ ಹಿರಿಯರಿಂದ ಏನಾದರೂ ಹಂಗೆ ಹಿಂಗೆ ಆಗ್ತಾಯಿದ್ರೆ ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿರಿ ಅಂತ ಹೇಳ್ತೀನಿ. ಸೊ ಇವತ್ತಿನ ಡೇ ಪಾಸಿಟಿವ್ ಮಾಡ್ಕೊಳ್ಳಿ. ಮತ್ತು ಹತ್ತು ಹನ್ನೊಂದರಲ್ಲಿ ಶನಿ ಇರೋದ್ರಿಂದ ನಿಮ್ಮ ಕೆಲಸದ ವಿಚಾರದಲ್ಲಿ ತುಂಬ ಚೆನ್ನಾಗಿರ್ತೀರಾ. ಇವತ್ತಿನ ಡೇ ಪಾಸಿಟಿವ್ ಮಾಡ್ಕೊಳ್ಳೋಕ್ಕೆ ವೃಷಭ ರಾಶಿಯವರು ಅತಿ ಹೆಚ್ಚು ರಾಹುವನ್ನು ಆರಾಧಿಸಿ, ರಾಹು ಗ್ರಹವನ್ನು ಅತಿ ಹೆಚ್ಚು ಹೇಳ್ತಾ ಹೋಗಿ, ಶುಕ್ರ ಗ್ರಹವನ್ನು ಕೂಡ ಅತಿ ಹೆಚ್ಚು ಹೇಳ್ಬೋದು. ಹಾಗೆ ನೀವು ಅವರೆಕಾಳು ಅಥವಾ ಅವರೇ ಬೇಳೆಯಿಂದ ಮಾಡಿರೋಂಥ ಪದಾರ್ಥನ ಇವತ್ತು ಯೂಸ್ ಮಾಡಿದ್ದಾಗಿದ್ದಲ್ಲಿ ತುಂಬ ಚೆನ್ನಾಗಿರ್ತೀರ, ತುಂಬ ಪಾಸಿಟಿವ್ ಇರುತ್ತೆ ಇವತ್ತು. ನೀವು ಮನೆಯಲ್ಲಿ ಇವತ್ತು ಅವರೆಕಾಳಿನ ಪದಾರ್ಥ ಏನಾದರೂ ನೀವು ಯೂಸ್ ಮಾ ಊಟವನ್ನು ಮಾಡಿ ಮತ್ತು ಅದನ್ನು ಮನೆ ಮಂದಿ ಎಲ್ಲ ತಿಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಮಿಥುನ ರಾಶಿಯವ್ರಿಗೆ ಇವತ್ತಿನ ದಿನ ಯೋಗದ ದಿನ ಅಂತ ಹೇಳ್ತೀನಿ. ನೋಡಿ, ರಾಶಿಯಲ್ಲೇ ಗುರು ಶುಕ್ರ ಮತ್ತು ಚಂದ್ರ ಇರ್ತಾರೆ. ಯಾಕಂದರೆ ಗುರು ಚಂದ್ರ ಇರೋದೇ ನಾವು ಗಜಕೇಸರಿ ಯೋಗ ಅಂತ ಹೇಳ್ತೀವಿ. ಆದ್ರೂ ಗುರು ಶುಕ್ರ ಚಂದ್ರ ಇರೋದು ತುಂಬ ಪಾಸಿಟಿವ್ ದಿನ ಅಂತ ಹೇಳ್ತೀನಿ ಮಿಥುನ ರಾಶಿಯವರಿಗೆ. ನೋಡಿ, ಎರಡನೇ ಮನೇಲಿ ಬುಧ ಇರ್ತಾರೆ. ಎರಡನೇ ಮನೇಲಿ ಬುಧ ಇದ್ದರೆ ಧನಸ್ಥಾನದಲ್ಲಿ ಬುಧ, ರಾಶಿಯಾಧಿಪತಿ ಬುಧ ಎರಡನೇ ಮನೆಗೆ ಬಂದಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಾತಲ್ಲೇ ಇವತ್ತು ನೀವು ನಿಮ್ಮ ಮಾತಿಂದ ನೀವು ಎಲ್ಲರ ಹತ್ರನೂ ಹೊಗಳಿಸ್ಕೊಳ್ತೀರಾ. ಅಂದರೆ ನಿಮ್ಮ ಮಾತು ನಿಮಗೆ ತುಂಬ ಪಾಸಿಟಿವ್ ಆಗಿರುತ್ತೆ. ಏನಾದರೂ ನೀವು ಮಾತಾಡಿದ್ರೆ ಖಡಕ್ ಖಡಕ್ಕಾಗಿ ಮಾತಾಡಿ ಅಂತ ಹೇಳ್ತೀನಿ. ಹಾಗೆ ನೀವು ಕೂಡ ನೋಡಿ, ಮೂರನೇ ಮನೇಲಿ ಸೂರ್ಯ ಕೇತು, ಮೂರನೇ ಮನೇಲಿ ಸೂರ್ಯ ಕೇತು ಇರೋದ್ರಿಂದ ಫ್ರೆಂಡ್ಸು ಯಾರಾದರೂ ನಿಮ್ಮ ಫ್ರೆಂಡ್ಸು ಹುಡ್ಕೊಂಡು ಬರ್ಬೋದು. ಯಾರಾದರೂ ಅಂತ ನಿಮ್ಮ ಶತ್ರುಗಳಾಗಿದ್ದರು, ಫ್ರೆಂಡ್ಸ್ಗಳು ಯಾವತ್ತಾದರೂ ಒಂದು ಒಂದೊಂದು ದಿನ ಶತ್ರುಗಳು ಕೂಡ ಆಗಿರ್ತಾರೆ, ಅವರು ಕೂಡ ನಿಮ್ಮನ್ನು ಹುಡುಕಿ ಮಾತಾಡಿಸ್ಬೋದು. ಆದರೆ ಅವ್ರ ಹತ್ರನೂ ಇವತ್ತು ದುಡುಕಿ ಮಾತಾಡಬೇಡಿ, ಅವ್ರ ಹತ್ರನೂ ಹುಷಾರಾಗಿ ಮಾತಾಡಿ ಅಂತ ಹೇಳ್ತೀನಿ. ನಿಮ್ಮ ಮಿತ್ರಗಳಾಗಿರಲಿ ಶತ್ರುಗಳಾಗಿರಲಿ ಇವತ್ತು ಅವ್ರ ಜೊತೆ ತುಂಬ ಫ್ರೆಂಡ್ಲಿಯಾಗಿದ್ಬಿಡಿ. ನಿಮ್ಗೆ ಹೇಗೆ ಬೇಕೋ ಹಾಗೆ ಕಾಲ ಕಳೆದ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾಲ್ಕರಲ್ಲಿ ಕುಜ ಇರೋದ್ರಿಂದ, ನಾಲ್ಕನೇ ಮನೇಲಿ ಕುಜ ಇರೋದ್ರಿಂದ ನೀವು ಮನೆ ಬಿಲ್ಡಿಂಗ್ ಕಟ್ಟೋರು ಯಾರು ಈ ಸಿವಿಲ್ ವರ್ಕಲ್ಲಿ ಇರ್ತಾರೋ ಅವ್ರಿಗೆಲ್ಲ ತುಂಬ ಒಳ್ಳೆ ದಿನ ಅಂತ ಹೇಳ್ತೀನಿ. ಆದ್ರೂ ಮನೆ ಮಠ ಮಾಡಿರೋರು ಕೂಡ ಇವಾಗ ಬಾಡಿಗೆ ಕೊಟ್ಟಿರ್ತೀರ, ಅದರಿಂದ ಕೂಡ ಲಾಭ ಇಲ್ಲ. ಅವ್ರ ಜೊತೆ ಏನೋ ಒಂದು ಮಾತುಕತೆ ಮಾತಾಡೋದಿದ್ರೆ ಇವತ್ತಿನ ದಿನ ಅದನ್ನು ಮುಗಿಸ್ಕೊಳ್ಳಿ. ಯಾರ್ಯಾರೆಲ್ಲ ಭೂಮಿ ಭೂ ವ್ಯವಹಾರದಲ್ಲಿರ್ತೀರ, ಕಾಂಟ್ರಾಕ್ಟರ್ ಇರ್ತೀರ, ಅವರೆಲ್ಲರೂ ಕೂಡ ಏನಾದರೂ ಕೆಲಸ ಇದ್ದರೆ ಇವತ್ತು ಮುಗಿಸ್ಕೊಳ್ಳಿ. ಮಿಥುನ ರಾಶಿಯವರು ತುಂಬ ಒಳ್ಳೆ ದಿನ ಅಂತ ಹೇಳ್ತೀನಿ. ನೋಡಿ, ನಿಮಗೂ ಅಷ್ಟೇ ಹನ್ನೊಂದು ಹತ್ತರಲ್ಲಿ ಶನಿ ಇರ್ತಾರೆ ಮತ್ತು ಒಂಬತ್ತರಲ್ಲಿ ರಾಹು ಇರ್ತಾರೆ. ದೊಡ್ಡವರಿಂದ ಏನಾದರೂ ಆಶೀರ್ವಾದ ಪಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಮಿಥುನ ರಾಶಿಯವರಿಗೆ. ಹಾಗೆ ಶ ನಿಮ್ಮ ಮನೆಯಲ್ಲಿ ಒಂಚೂರು ಶನಿಗ್ರಹನ ಆರಾಧಿಸಿ ಅಂತ ಹೇಳ್ತೀನಿ. ಯಾರಾದರೂ ಶನಿ ಟೆಂಪಲ್ಗೆ ಹೋಗೋದಿದ್ರೆ ಖಂಡಿತವಾಗ್ಲೂ ಎಲ್ಲಾದರೂ ಹತ್ತಿರ ಇದ್ದರೆ ಒಂದು ಶನಿ ಟೆಂಪಲ್ನ ವಿಸಿಟ್ ಮಾಡಿ ಅಂತ ಕೂಡ ಹೇಳ್ತೀನಿ, ತುಂಬ ಒಳ್ಳೆಯದಾಗತ್ತೆ. ಮಿಥುನ ರಾಶಿಯವ್ರಿಗೆ ಏನಪ್ಪ ರೆಮಿಡಿ ಅಂತಂದರೆ, ನೀವು ನೋಡಿ ಇವತ್ತು ಚಂದ್ರನಿಗೆ ಸಂಬಂಧಪಟ್ಟಂತಹ ಅಕ್ಕಿ ಅಕ್ಕಿ ಅಥವಾ ಮೊಸರನ್ನವನ್ನು ಮಾಡಿ ಮಾಡಿ ಇವತ್ತು ಊಟ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅದು ಬಿಟ್ಟರೆ ನೀವು ಶುಕ್ರನಿಗೆ ಸಂಬಂಧಪಟ್ಟಂತಹ ತುಪ್ಪವನ್ನು ಅತಿ ಹೆಚ್ಚು ಯೂಸ್ ಮಾಡಿದ್ರು ಕೂಡ ತುಂಬ ಒಳ್ಳೆಯದಾಗುತ್ತೆ. ತುಪ್ಪ ತಿಂದೇ ಇರೋರು ಕೂಡ ಇವತ್ತು ತುಪ್ಪ ತಿನ್ನಿ ಅಂತ ಹೇಳ್ತೀನಿ. ಅದ್ರ ಜೊತೆ ಕಡಲೆಬೇಳೆ, ಕಡಲೆಕಾಳು ಇದನ್ನು ಯೂಸ್ ಮಾಡಿದ್ರೆ ಅತಿ ಹೆಚ್ಚು ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಸೊ ಮಿಥುನ ರಾಶಿಯವರು ಇವತ್ತು ಈ ಯಾವ ಈ ಮೂರಲ್ಲಿ ಯಾವುದಾದ್ರೂ ಮಾಡ್ಕೊಂಡು ತಿನ್ಬೋದು, ಅಥವಾ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಒಂದು ಗ್ಲಾಸ್ ಮಜ್ಜಿಗೆನಾದರೂ ಮಾಡ್ಕೊಂಡು ಕುಡಿಬೋದು, ತುಂಬ ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿ ಅಂತ ಬಂದಾಗ ಕಟಕ ರಾಶಿಯಲ್ಲಿ ಬುಧ ಗ್ರಹ ಇರೋದ್ರಿಂದ ರಾಶಿ, ಯಾಕಂದರೆ ಹನ್ನೆರಡನೇ ಅವನು ರಾಶಿಗೆ ಹನ್ನೆರಡನೇ ಅವನು ರಾಶಿಗೆ ಬಂದಿರ್ತಾನೆ. ಸೊ ಇವತ್ತು ಇವ್ರಿಗೂ ಕೂಡ ಪಾಸಿಟಿವೇ ಹೇಳ್ತೀನಿ, ಯಾಕಂದರೆ ಇವತ್ತಿನ ದಿನ ಎಲ್ಲರೂ ಪಾಸಿಟಿವೇ ಮಾಡ್ಕೊಳ್ಳಿ. ಅವರು ದಿ ಗ್ರಹಗಳು ಕೆಟ್ಟಿದೆ, ನನಗೆ ಹನ್ನೆರಡನೇ ಮನೇಲಿ ಗುರು ಇದ್ದಾರೆ, ಹನ್ನೆರಡನೇ ಮನೇಲಿ ಶುಕ್ರ ಇದ್ದಾರೆ ಅಂತಂದರೆ ಗುರು ಆದ್ರೂ ನಿಮಗೆ ಎಷ್ಟನೇ ಮನೆಯವನು ಬಂದಿರ್ತಾನೆ ಅದನ್ನು ನೀವು ಕೌಂಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಿಮಗೆ ಆರನೇ ಮನೆಯವನಾಗಿ ಅವನು ಹನ್ನೆರಡನೇ ಮನೆಗೆ ಬಂದಿರ್ತಾನೆ. ನಿಮ್ಮ ನಿಮ್ಮ ಒಂಬತ್ತನೇವನಾಗಿ ಕೂಡ ಅವನು ಹನ್ನೆರಡನೇ ಮನೆಗೆ ಬಂದಿರ್ತಾನೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಗುರುಗಳಿದ್ದರೆ, ಕಟಕ ರಾಶಿಯವರು ಅಥವಾ ದೊಡ್ಡವ್ರು ಯಾರಾದರೂ ಇದ್ದರೆ ಅವ್ರಿಗೆ ಅವರ ಒಂದು ಆಶೀರ್ವಾದವನ್ನು ಪಡೀರಿ. ಅಥವಾ ಎಲ್ಲಾದರೂ ಗುರುಗಳು, ಹಿರಿಯರು ಅಥವಾ ನಿಮಗೆ ಯಾರಾದರೂ ಪಾಠ ಮಾಡಿರೋ ಅಂಥ ಟೀಚರ್ಸ್ ಕೂಡ ಇದ್ದರೆ, ನಿಮ್ಮ ನಿಮ್ಮ ನಿಮ್ಗೆ ಗೊತ್ತಿರೋದಿದ್ದರೆ ಅವ್ರ ಹತ್ರ ಕೂಡ ಇವತ್ತು ಬ್ಲೆಸ್ಸಿಂಗ್ ತೊಗೊಳ್ಳಿ. ಕಟಕ ರಾಶಿಯವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ವಿದ್ಯಾಭ್ಯಾಸದಲ್ಲಿ ನಿಮ್ಮ ಜ್ಞಾನ ಅತಿ ಹೆಚ್ಚು ಮುಂದಕ್ಕೆ ಮುಂದೂಡುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಯಾವ ಒಂದು ಗುರುಗಳಿಂದಾದರೂ ನೀವು ಆಶೀರ್ವಾದ ಪಡ್ಕೊಳ್ಬೋದು. ಹಾಗೆ ನೋಡಿ, ಕಟಕ ರಾಶಿಯವರಿಗೆ ಎರಡನೇ ಮನೇಲಿ ಸೂರ್ಯ ಮತ್ತು ಕೇತು ಇರ್ತಾರೆ. ಕುಟುಂಬದಲ್ಲಿ ಸೂರ್ಯ ಕೇತು ಇರೋದು ಎಲ್ಲೋ ಕುಟುಂಬದಲ್ಲಿ ಒಂಚೂರು ವಾದ ವಿವಾದಗಳು ಬರ್ಬೋದು. ಆದರೆ ಇವತ್ತಿನ ದಿನ ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ನೀವೇ ಕಾಂಪ್ರಮೈಸ್ ಆಗಿಬಿಟ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಕುಟುಂಬದ ವಿಷಯ ಅಂತ ಬಂದಾಗ ಮನಸ್ತಾಪ ಇರುತ್ತೆ, ಆದರೂ ಮನಸ್ತಾಪಕ್ಕೆ ಹೋಗಬೇಡಿ. ಮತ್ತು ಕೆಲಸದ ವಿಚಾರ ಅಂತ ಬಂದಾಗ ತುಂಬ ಸೂಪರ್ ಅಂತ ಹೇಳ್ತೀನಿ. ಮೂರನೇ ಮನೇಲಿ ಕುಜ ಇರೋದ್ರಿಂದ ಅಣ್ಣ ತಂಗಿ, ಅಕ್ಕ ತಂಗಿ ಇವ್ರ ಹತ್ರದಿಂದ ಸ್ವಲ್ಪ ಎಲ್ಲೋ ಒಂದೇಳೆ ಬೇಜಾರು ಮಾಡ್ಕೊ ಬೇಜಾರಾಗಿದ್ದರು ಇವತ್ತಿನ ದಿನ ಮಾತಾಡಿ ಕಾಂಪ್ರೊ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತೀರ. ಯಾವತ್ತಿದ್ರೆ ಯಾವತ್ತಾದರೂ ಒಂದಿನ ಮಾತು ಬಿಟ್ಟಿದ್ರೆ ಅಥವಾ ಏನಾದರೂ ಮನಸ್ತಾಪ ಇದ್ದರೆ ಇವತ್ತು ಅವ್ರನ್ನ ನೀವಾಗ ನೀವು ಮಾತಾಡಿಸಿ, ಅದು ಒಳ್ಳೇದಾಗುತ್ತೆ ನಿಮಗೆ. ಎಲ್ಲೋ ಒಂದು ಕಡೆ ತುಂಬ ಚೆನ್ನಾಗಾಗ್ತೀರ ಅಂತ ಹೇಳುತ್ತೆ. ಮತ್ತು ಕೆಲಸದ ವಿಚಾರ ಅಂತ ಬಂದಾಗ ನೋಡಿ, ಕಟಕ ರಾಶಿಯವರಿಗೆ ಕೆಲಸದಲ್ಲಿ ಇವತ್ತು ಯಾವುದಾದ್ರೂ ಅಪ್ಲಿಕೇಶನ್ ಹಾಕೋದಾಗಿರ್ಬೋದು ಅಥವಾ ಫಾರಿನಲ್ಲಿ ಏನಾದರೂ ಕೆಲಸಕ್ಕೆ ಅಪ್ಲೈ ಮಾಡ್ತಿದ್ರೆ ಖಂಡಿತವಾಗ್ಲೂ ನೀವು ಅದನ್ನು ಅದಕ್ಕೆ ಏನಾದರೂ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನ ಮಾತಾಡೋದಾಗಿರ್ಬೋದು, ಅಥವಾ ಅದ್ರ ಬಗ್ಗೆ ಯಾರ ಹತ್ರನಾದರೂ ಡಿಸ್ಕಷನ್ ಮಾಡೋದಾಗಿರ್ಬೋದು, ಇಲ್ಲ ನಿಮ್ಮ ಕೆಲಸ ಬೇಕಂದರೆ ಅದಕ್ಕೆ ಟ್ರೈ ಮಾಡೋದಾಗಿರ್ಬೋದು, ಅದೆಲ್ಲ ಕೂಡ ಮಾಡಿದ್ರೆ ಕಟಕ ರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಕಟಕ ರಾಶಿಯವರು ರೆಮಿಡಿ ಅಂತ ಬಂದಾಗ ಕಟಕ ರಾಶಿಯವರು ಹೆಸರು ಕಾಳನ್ನು ಯೂಸ್ ಮಾಡಿದ್ರೆ ಇವತ್ತಿನ ದಿನ ತುಂಬ ಚೆನ್ನಾಗಿರ್ತೀರ. ಹೆಸರು ಕಾಳನ್ನು ಅತಿಯಾಗಿ ಇವತ್ತು ಹೆಸರು ಕಾಳಲ್ಲಿ ಏನಾದರೂ ಒಂದು ತಿ ತಿನಿಸನ್ನು ಮಾಡಿ ಊಟ ಮಾಡಿ ತುಂಬ ಚೆನ್ನಾಗಿರ್ತೀರ. ಸಿಂಹರಾಶಿ ಸಿಂಹರಾಶಿಯವರಿಗೆ ಆಲ್ರೆಡಿ ಟೈಮು ಚೆನ್ನಾಗಿದೆ, ಬಟ್ ಎಲ್ಲೋ ಒಂದು ಕಡೆ ನಿಮಗೆ ಹನ್ನೆರಡನೇ ಮನೇಲಿ ಬುಧ ಇರೋದು, ಮತ್ತು ಯಾಕಂದರೆ ಎರಡನೇ ಮನೆಯವನು ಹನ್ನೆರಡನೇ ಮನೆಗೆ ಹೋಗಿರೋದು, ಬಿಸ್ನೆಸ್ಸಲ್ಲಿ ಎಲ್ಲೋ ಲಾಸ್ ಆಗ್ತೀರಾ, ಅಥವಾ ಯಾರಾದರೂ ಮಾತಿನಲ್ಲಿ ನಿಮಗೆ ಮೋಡಿ ಮಾಡಿ ಮೋಸ ಮಾಡ್ಬೋದು. ಇವತ್ತಿನ ದಿನ ಯಾರ ಮಾತಿಗೂ ತಲೆ ದೂಗಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಆಗುವಂಥ ಒಂದು ವಿಷಯನ ಇವತ್ತು ನೀವು ಅದನ್ನೇ ನೀವು ಇವತ್ತು ಪಾಸಿಟಿವ್ ಮಾಡ್ಕೊಳ್ಬೇಕು. ಏನು ದಿನ ಇವತ್ತಿನ ದಿನ ಚೆನ್ನಾಗಿಲ್ಲ ಅದನ್ನು ನೀವು ಪಾಸಿಟಿವ್ ಮಾಡ್ಕೊಳ್ಬೇಕು. ಅಂದರೆ ಯಾರಾದರೂ ಅತಿ ಹೆಚ್ಚು, ಯಾಕಂದರೆ ಇವತ್ತು ವ್ಯಾಪಾರ ವ್ಯವಹಾರ ಅಂತ ಯಾರಾದರೂ ಮಾತಾಡೋಕ್ಕೆ ಬಂದಾಗ ಖಂಡಿತವಾಗ್ಲೂ ಮಾತಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಆದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಮನೆಯವರು, ಹತ್ತು ಗೌರ್ಮೆಂಟ್ ಜಾಬಲ್ಲಿ ಯಾರಾದರೂ ಇರ್ತೀರಾ, ಅವ್ರಿಗೆಲ್ಲರಿಗೂ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತೀನಿ. ಕೆಲಸದ ವಿಚಾರ ಅಂತ ಬಂದಾಗ ಎಲ್ಲೋ ಒಂದು ಕಡೆ ನೀವು ಕೆಲಸದಲ್ಲಿ ನಿಮಗೆ ಹೊಗಳಿಕೆ ಬರ್ಬೋದು, ಅಥವಾ ನೀವೇ ಒಂದು ಕಂಪ್ನಿ ಏನಾದರೂ ನಡೆಸ್ತಾ ಇದ್ದರೆ ನಿಮ್ಮ ಕೆಳಗೆ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋರು ನಿಮ್ಮನ್ನು ಸ್ವಲ್ಪ ಉತ್ತೇಜನ ಕೊಡೋದಾಗಿರುತ್ತೆ, ನಿಮ್ಮನ್ನು ಹೊಗಳೆ ಹೊಗಳಿರೋದಾಗಿರುತ್ತೆ, ಅದೆಲ್ಲ ಕೂಡ ಆಗುತ್ತೆ. ಇವತ್ತಿನ ಕೆಲಸ ಅಂತ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಆದರೆ ಎರಡನೇ ಮನೇಲಿ ಕುಜ ಇರೋದ್ರಿಂದ ಕುಟುಂಬದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಮತ್ತು ಗಂಡ ಹೆಂಡತಿ ನಡುವೆ ಎಲ್ಲೋ ಒಂಚೂರು ಮನಸ್ತಾಪ ಇದ್ರೂ ಇವತ್ತು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗ್ತೀರಾ. ಮತ್ತು ನೋಡಿ, ನಿಮಗೆ ಹನ್ನೊಂದನೇ ಮನೇಲಿ ಗುರು, ಶುಕ್ರ ಮತ್ತು ಚಂದ್ರ ನಿಮಗೆ ಹನ್ನೊಂದನೇ ಮನೇಲಿ ಬರೋದ್ರಿಂದ ಸಿಂಹರಾಶಿಯವರು ಏನಾದರೂ ಕೆಲಸ ಮಾಡೋದಿದ್ರೆ ಇವತ್ತಿನ ದಿನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ಪಾಸಿಟಿವ್ ಆಗುತ್ತೆ. ಯಾಕಂದರೆ ಇವತ್ತು ಇವತ್ತಿನ ದಿನ ನಿಮಗೂ ಕೂಡ ತುಂಬ ಸ್ಪೆಷಲ್ ಡೇ ಅಂತ ಹೇಳ್ತೀನಿ ಸಿಂಹರಾಶಿಯವರಿಗೆ. ಹಾಗಾಗಿ ಏನಾದರೂ ನೀವು ಹೊಸದಾಗಿ ಏನಾದರೂ ಮಾಡಬೇಕು, ಇಲ್ಲ ಯಾವುದಾದ್ರೂ ಒಂದು ಮೀಟಿಂಗ್ ಮಾಡಬೇಕು, ತುಂಬ ದಿವಸದಿಂದ ಎಳೀತಿದೆ ಇಲ್ವಾ ನಿಮ್ಮ ಕೋರ್ಟ್ ಸಮಸ್ಯೆ, ಕೇಸ್ ಸಮಸ್ಯೆ ಏನಾದರೂ ಇದ್ದರೆ ಇವತ್ತಿನ ದಿನ ಮಾತಾಡಿಕೊಂಡ್ರೆ ಖಂಡಿತವಾಗ್ಲೂ ಅವರು ರಾಜಿಗೆ ಬರೋದು, ಪರಿಹಾರ ಆಗೋದು ಇವೆಲ್ಲ ಕೂಡ ಆಗುತ್ತೆ ಸಿಂಹರಾಶಿಯವ್ರಿಗೆ. ನೋಡಿ, ನೀವು ಇವತ್ತು ಏನನ್ನು ಯೂಸ್ ಮಾಡಬೇಕು ಅಂದರೆ ಗೋಧಿಯನ್ನು ಯೂಸ್ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಗೋಧಿಯಿಂದ ಗೋಧಿ ನುಚ್ಚಿಂದ ಏನಾದರೂ ಸ್ವೀಟ್ ಆದರೂ ಮಾಡಿ ಅಥವಾ ಉಪ್ಪಿಟ್ಟು ಏನು ಬೇಕಾದ್ರೂ ನೀವು ಮಾಡ್ಕೊಳ್ತೀನಿ, ಅದು ನಿಮ್ಮ ಒಂದು ದೇಹದೊಳಗೆ ಹೋದರೆ ಇವತ್ತು ತುಂಬ ಪಾಸಿಟಿವ್ ಇರುತ್ತೆ ಅಂತ ಹೇಳ್ತೀನಿ. ಸೂರ್ಯ ನಮಸ್ಕಾರ ಮಾಡಿದ್ರು ಕೂಡ ಸಿಂಹರಾಶಿಯವರಿಗೆ ತುಂಬ ಒಳ್ಳೇದು ಇವತ್ತು. ಇವತ್ತಿನ ಇವತ್ತಿನ ದಿನ ಸೂರ್ಯ ನಮಸ್ಕಾರ ಕೂಡ ಮಾಡ್ಬೋದು. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನೋಡಿ, ಮನೇಲಿ ಎಲ್ಲೋ ಗಂಡ ಹೆಂಡತಿ ಮಧ್ಯೆ ಏನಾದರೂ ಮನಸ್ತಾಪ ಆಗಿದ್ದು, ಜಗಳ ಆಗಿದ್ದು ಅಂಥದ್ದೆಲ್ಲ ನಡೀತಾ ಇದ್ದರೆ ಖಂಡಿತವಾಗ್ಲೂ ಇವತ್ತಿನ ದಿನ ಸ್ವಲ್ಪ ರಾಜಿಯಾಗಿ ಅಂತ ಹೇಳ್ತೀನಿ. ಯಾಕಂತಂದರೆ ಇದು ತೀರಾ ವಿಪೋ ವಿಕೋಪಕ್ಕೆ ಹೋಗೋದು ಬದಲು ಇವತ್ತಿನ ದಿನ ಮಾತಾಡಿ ಖುಷಿ ಖುಷಿಯಾಗಿದ್ದರೆ ಸ್ವಲ್ಪ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ಹಾಗೆ ನೋಡಿ, ಕನ್ಯಾ ರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಅಂತ ಬಂದಾಗ ನಿಮ್ಮ ಕೆಲಸದ ವಿಚಾರದಲ್ಲಿ ಲಾಭವನ್ನು ನೋಡ್ತೀರಾ, ನೀವು ಲಾಭದಲ್ಲಿರ್ತೀರಾ. ಹಾಗೆ ಎಲ್ಲೋ ಕೋರ್ಟು ಕೇಸು ಅಂತ ನಿಮಗೆ ಶುರು ಆಗಿರುತ್ತೆ. ಯಾಕಂದರೆ ನಿಮ್ಗೆ ಆಲ್ರೆಡಿ ಸೂರ್ಯ ಮ ಕೇತು ಹನ್ನೆರಡನೇ ಮನೇಲಿ ಬಂದಾಗೇ ನಿಮ್ಮದು ಹಳೆ ಕೇಸ್ ಯಾವುದಾದ್ರೂ ರಿವೀಲ್ ಆಗಿರುತ್ತೆ ಅಂತ ಹೇಳಿದೆ, ಕೋರ್ಟ್ ಸಮಸ್ಯೆ ಇರುತ್ತೆ ಅಂತ ಹೇಳಿದೆ. ಅದ್ರ ಬಗ್ಗೆ ಕೂಡ ನೀವು ಇವತ್ತಿನ ದಿನ ಮಾತಾಡಿ ಪರಿಹರಿಸ್ಕೊಂಡ್ರೆ, ಇಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿ ಮಾಡಿದ್ರೆ, ಒಂದು ಲಾಯರ್ ಕನ್ಸಲ್ಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮಲ್ಲಿ ಯಾರು ಕೇಸ್ ಹಾಕಿರ್ತಾರೆ, ಯಾರು ಮಾತಾಡ್ತಿರ್ತಾರೆ ಅವ್ರ ಹತ್ರನೇ ಮಾತಾಡಿದ್ರು ಕೂಡ ಇವತ್ತಿನ ದಿನ ನಿಮಗೆ ಪಾಸಿಟಿವ್ ಆಗುತ್ತೆ. ಅಂದರೆ ಏನೋ ಒಂದು ರೀತಿ ನಿಮಗೆಲ್ಲೋ ಒಂದು ಕಡೆ ಅದರ ಒಂದು ಶುಭ ಒಂದು ಸಮಾಚಾರ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಕನ್ಯಾ ರಾಶಿಯವರು ಮೇಯ್ನ್ ಪ್ರಾಬ್ಲಮ್ ಇದೇ ಇರುತ್ತೆ. ಇದೊಂದನ್ನು ನೀವು ಸರಿ ಮಾಡ್ಕೊಂಬಿಟ್ರೆ ಇವತ್ತು ಇವತ್ತಿನ ದಿನ ನೀವೇನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ನೋಡಿ, ಕನ್ಯಾ ರಾಶಿಯವರು ಮುಖ್ಯವಾಗಿ ಇವತ್ತು ಕೆಂಪು ರೆಡ್ ಫ್ರೂಟ್ ಆಗಿರ್ಬೋದು, ಕೆಂಪು ತರಕಾರಿ ಆಗಿರ್ಬೋದು, ಇದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಕನ್ಯಾ ರಾಶಿಯವ್ರಿಗೆ. ಸೊ ಇವತ್ತಿನ ದಿನ ನೀವು red colour fruit, red colour vegetable ವೆಜಿಟೇಬಲ್ನ ಇವತ್ತು ನೀವು ಇವತ್ತು ಹೊಟ್ಟೆಗೆ ತಗೊಂಡ್ರೆ ನಿಮಗೆ ತುಂಬ ಪಾಸಿಟಿವ್ ಡೇ ಅಂತ ಹೇಳ್ತೀನಿ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಯಾಕಂದರೆ ರಾಶಿಯಾಧಿಪತಿ ಶುಕ್ರ ಅವರಿಗೆ ಒಂಬತ್ತನೇ ಮನೆಗೆ ಹೋಗಿರ್ತಾರೆ. ಸೊ ನಿಮ್ಮ ಮನೆಯಲ್ಲಿ ನೀವು ಅಷ್ಟೇ, ಯಾಕಂದರೆ ಗುರು ಶುಕ್ರ ಚಂದ್ರ ಒಂಬತ್ತನೇ ಮನೇಲಿ ಇರ್ತಾರೆ. ನಿಮ್ಮ ನಿಮ್ಮ ಹಿರಿಯರಿಂದ ನೀವು ಏನಾದರೂ ಒಂದು ಗಿಫ್ಟ್ ಸಿಗೋದಾಗಿರ್ಬೋದು, ಅಥವಾ ಅವರಿಂದ ಏನಾದರೂ ಹೊಗಳಿಕೆ ಮಾತಾಗಿರ್ಬೋದು, ಅಥವಾ ಅವರು ಬಂದು ನಿಮ್ಮನ್ನು ಬ್ಲೆಸ್ ಮಾಡಿದ್ರೆ ಅಷ್ಟೇ ಸಾಕು, ಗಿಫ್ಟು ಒಂದೇ ಅಂತಲ್ಲ, ನಿಮ್ಮನ್ನು ಬ್ಲೆಸ್ ಮಾಡಿದ್ರು ಕೂಡ ನೀವು ತುಂಬ ಚೆನ್ನಾಗಿರ್ತೀರಿ ಇವತ್ತು. ಹಾಗಾಗಿ ನಿಮ್ಮ ಹಿರಿಯರನ್ನ ಹಿ ಮನೇಲಿ ಯಾರು ದೊಡ್ಡವ್ರು ಇರ್ತಾರೆ ನಿಮ್ಮ ಮನೇಲಿ, ತುಲಾರಾಶಿಯವ್ರ ಮನೇಲಿ, ಅವರು ಅವರ ಒಂದು ಆಶೀರ್ವಾದವನ್ನು ಪಡೀರಿ, ತುಂಬ ಒಳ್ಳೆಯದಾಗುತ್ತೆ ಇವತ್ತು. ಹಾಗೆ ನೋಡಿ, ನಿಮಗೆ ಭೂಮಿ ವ್ಯವಹಾರ ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು ಆ ಥರ ಇದ್ದರೆ ಅದೊಂದು ವಿಚಾರಕ್ಕೆ ನೀವು ಸ್ವಲ್ಪ ದೂರ ಇರಿ ಇವತ್ತು, ಅದ್ರ ಬಗ್ಗೆ ಏನೂ ಮಾತಾಡಬೇಡಿ. ಆದರೆ ನಿಮಗೆ ಗೌರ್ಮೆಂಟ್ ಜಾಬ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಕೆಲಸ, ರಾಜಕೀಯದ ವಿಚಾರ ಏನೇ ಆಗಿರ್ಬೋದು, ಅದ್ರ ಬಗ್ಗೆ ಏನೇ ಚರ್ಚೆ ಮಾಡೋದಿದ್ರೂ ಇವತ್ತು ಮಾಡಿ, ತುಂಬ ಪಾಸಿಟಿವ್ ಆಗುತ್ತೆ. ಇವತ್ತಿನ ಮಾತು ನಿಮ್ಮನ್ನು ಅದು ನಿಮ್ಮನ್ನು ನೆರವೇರಿಸ್ಕೊಡುತ್ತೆ. ನಿಮ್ಮ ಮಾತು ನೀವೇನು ಮೀಟಿಂಗ್ ಮಾಡ್ತೀರಾ ಅದು ನಿಮಗೆ ತುಂಬ ಪಾಸಿಟಿವ್ ಆಗುತ್ತೆ. ಹಾಗೆ ನಿಮಗೆ ಎಲ್ಲೋ ಒಂದು ಕಡೆ ತುಲಾರಾಶಿಯವರಿಗೆ ಯಾವುದಾದ್ರೂ ಹಳೆಯ ದುಡ್ಡು ಬರೋದಿದ್ದರೆ ಇವತ್ತು ಕೇಳಿ ನೋಡಿ, ಇವತ್ತು ಖಂಡಿತವಾಗ್ಲೂ ನಿಮಗೆ ಅದು ನಿಮ್ಮ ಕೈ ಸೇರುತ್ತೆ. ಅಕಸ್ಮಾತು ಯಾರಾದರೂ ಕೊಡೋರು ಕೊಡ್ ನೀವು ಕೊಟ್ಟಿರೋರು ಕೊಟ್ಟು ಕೊಡಿಲ್ ಕೊಟ್ಟಿಲ್ದಿರ ತುಂಬ ಸತಾಯಿಸ್ತಾ ಇದ್ದರೆ ಅವ್ರನ್ನ ಇವತ್ತಿನ ದಿನ ಕೇಳಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ದುಡ್ಡು ಕೊಡ್ತಾರೆ. ಇವತ್ತು ಕೊಟ್ಟಿಲ್ಲ ಅಂದರೂ ಮುಂದಿನ ದಿನಕ್ಕೆ ಕೊಡ್ತೀವಿ ಅಂತ ಒಂದು ಆಶ್ವಾಸನೆನಾದರೂ ಕೊಡ್ತಾರೆ. ಆವಾಗ ನಿಮ್ಗೆ ಸ್ವಲ್ಪ ರಿಲೀಫ್ ಆಗುತ್ತೆ. ಸ್ವಲ್ಪ ಅದರಿಂದ ಏನಾದರೂ ನೀವು ಬೇಜಾರಾಗಿದ್ದರೆ ಅದು ಕೂಡ ನಿಮಗೆ ಇವತ್ತು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ. ತುಲಾರಾಶಿಯವರು ಅತ್ ಇವತ್ತು ಏನಪ್ಪ ಮಾಡಬೇಕು ಅಂದರೆ ನೋಡಿ, ಇವತ್ತು ನೀವು ಅತಿ ಹೆಚ್ಚು ಅವರೆಕಾಳನ್ನು ಬಳಸಿ, ಅವರೇ ಬೇಳೆಯನ್ನು ಬಳಸಿ ಇವತ್ತು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಸೊಪ್ಪನ್ನು ಕೂಡ ಇವತ್ತು ತಿನ್ಬೋದು. ಯಾವುದಾದ್ರೂ ಗ್ರೀನ್ ವೆಜಿಟೇಬಲ್ ಗ್ರೀನ್ ಹಸಿರು ಸೊಪ್ಪನ್ನು ಕೂಡ ನೀವು ಇವತ್ತು ತಿಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನೋಡಿ ನಾಲ್ಕನೇ ಮನೇಲಿ ರಾಹು, ಐದನೇ ಮನೇಲಿ ಶನಿ ಇರ್ತಾರೆ. ಸೊ ಮಕ್ಕಳಿಂದ ಎಲ್ಲೋ ಒಂದು ಕಡೆ ತೊಂದರೆ ಅಂತ ಹೇಳಿದೆ. ಆದರೆ ಇವತ್ತಿನ ದಿನ ಮಕ್ಕಳ ಹತ್ರ ತುಂಬ ಅಡ್ಜಸ್ಟ್ ಮಾಡಿಕೊಂಡು ನೀವೇ ಒಂಚೂರು ಸೋತು ಮಕ್ಕಳನ್ನ ತುಂಬ ಚೆನ್ನಾಗಿ ಮಾತಾಡಿಸಿ ಅವ್ರಿಗೇನು ಬೇಕೋ ಅದನ್ನು ಕೊಡಿಸಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಹಾಗೆ ನೋಡಿ ನಾಲ್ಕನೇ ಮನೇಲಿ ರಾಹು, ತಾಯಿ, ನಿಮ್ಮ ತಾಯಿ ಚಿಕ್ಕಮ್ಮ ಆಗಿರ್ಬೋದು ಅಥವಾ ನಿಮ್ಮ ಮನೆ ಮನೇಲಿರ್ಬೋದು. ಮನೇಲಿದ್ದಾಗೂ ಕೂಡ ಸ್ವಲ್ಪ ಸಿಡುಕ್ತನ ಇರುತ್ತೆ. ಆ ಸಿಡುಕ್ತನನ ಬಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರಿ, ತುಂಬ ಹ್ಯಾಪಿಯಾಗಿರ್ತೀರ. ಇವತ್ತಿನ ದಿನ ಏನೇ ನಮಗೆ ನೆಗೆಟಿವ್ ಆಗೋ ಅಂಥದ್ದು ಇರ್ಬೋದು, ಅದನ್ನು ನೀವು ಪಾಸಿಟಿವ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೋಸ್ಕರ ನೀವು ಆಪೋಸಿಟಾಗಿ ಹೋಗ್ಬೇಕಾಗತ್ತೆ. ಇವಾಗ ಮಕ್ಕಳು ಬಗ್ಗೆ ಮಕ್ಕಳು ನೀವು ಏನಾದರೂ ಮನಸ್ತಾಪ ಬಂದಿದ್ರೆ ನಿಮಗೂ ಅಥವಾ ನಿಮ್ಮ ಮಕ್ಕಳಿಗೆ ಅವರು ಅವ್ರು ಕೋಪ ಮಾಡಿಕೊಂಡ್ರು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಇವತ್ತು ಆ ಮನಸ್ತಾಪ ಇವತ್ತಿಂದ ಚೆನ್ನಾಗಾಗತ್ತೆ. ಅಂದರೆ ಅದೆಲ್ಲ ನಿಮಗೆ ಅದೇನೂ ಇರೋದೇ ಇಲ್ಲ ನಿಮಗೆ, ನಾಳೆಯಿಂದ ತುಂಬ ಹ್ಯಾಪಿಯಾಗಿರ್ತೀರ ಅಂತ ಹೇಳ್ತೀನಿ. ಹಾಗೆ ನೋಡಿ ಎಂಟನೇ ಮನೇಲಿ ಗುರು ಶುಕ್ರ ಚಂದ್ರ ಇರ್ತಾರೆ. ಎಂಟನೇ ಮನೇಲಿ ಗುರು ಶುಕ್ರ ಚಂದ್ರ ಇದ್ದಾರೆ ಅಂತ ತು ಏನು ಭಯ ಬೀಳೋದೇನು ಬೇಡ ನೀವು. ಯಾಕಂದರೆ ನಿಮಗೆ ಏಳನೇ ಅವನು ಶುಕ್ರ ಮ ಎಂಟಕ್ಕೆ ಹೋಗಿರ್ತಾನೆ, ಅದನ್ನು ನೀವು ಅಂದ್ಕೊಳ್ಬೇಕಾಗತ್ತೆ. ಮತ್ತು ಗುರುನೂ ಅಷ್ಟೇ ನೋಡಿ, ನಿಮಗೆ ಐದನೇ ಅವನು ಎಂಟಕ್ಕೆ ಹೋಗಿರ್ತಾನೆ. ಐದನೇ ಅವನು ಎಂಟಕ್ಕೆ ಹೋಗಿರೋದ್ರಿಂದ ಇವತ್ತಿನ ದಿನ ನೀವು ಕೂಡ ಈ ಮೂರು ಗ್ರಹಗಳನ್ನ ಪಾಸಿಟಿವ್ ಮಾಡ್ಕೊಳ್ಳಿ. ಅತಿ ಹೆಚ್ಚು ನೀವು ಗುರುವನ್ನು ಆರಾಧಿಸಿ ಅಂತ ಹೇಳ್ತೀನಿ, ಶುಕ್ರನನ್ನು ಕೂಡ ಆರಾಧಿಸಿ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತಿನ ದಿನ ನಿಮಗೆ ಎಂಟನೇ ಮನೇಲಿದ್ದಾರೆ, ನಮಗೇನು ಕೆಲಸ ಆಗಲ್ಲ, ನಾವು ಅದು ಮಾಡಬಾರ್ದು ಇದು ಮಾಡಬಾರ್ದು ಏನಿಲ್ಲ, ಯಾವ ಕೆಲಸ ನಿಮ್ಗೆ ಆಗ್ತಿರಲ್ಲ. ಯಾರಾದರೂ ನೋಡಿ ನಿಮಗೆ ಶತ್ರುಗಳಿರ್ತಾರೆ, ತುಂಬ ನಿಮಗೆ ಆಗದೆ ಇರೋರು ಏನಾದರೂ ಮಾತಾಡಿ ನಿಮ್ಮನ್ನು ಮಾತಲ್ಲಿ ಸಿಕ್ಕಾಕಿಸ್ಬೇಕು, ಇಲ್ಲ ನಿಮ್ಮ ಮುಂದೆ ಬಂದರೆ ಅವ್ರೇನೋ ಕೋಪ ಮಾಡ್ಕೊಳ್ಳೋದು ಈ ಥರ ಇರುತ್ತೆ. ಅವ್ರನ್ನೇ ಇವತ್ತು ನೀವು ಮಾತಾಡಿಸಿ ತುಂಬ ಚೆನ್ನಾಗಿರ್ತೀರ. ನಾ ಅವರು ಆ ಒಂದು ಶತ್ರುತ್ವವನ್ನು ಇವತ್ತು ಕಮ್ಮಿ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ನಿಮ್ಮ ಕಂಡ್ರೆ ನಿಮ್ಮ ಕುಟುಂಬದವರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ನಿಮ್ಮನ್ನು ಕಂಡ್ರೆ ಸ್ವಲ್ಪ ಸಿಡುಕ್ತಾ ಇರ್ತಾರೆ. ಅಂಥವ್ರ ಹತ್ರ ನೀವು ಇವತ್ತು ಚೆನ್ನಾಗಿ ಮಾತಾಡಿದ್ರೆ ಇನ್ನು ಯಾವತ್ತೂ ಅವರು ನಿಮ್ಮ ಜೊತೆ ಶತ್ರುಗಳಾಗೇ ಇರೋದಿಲ್ಲ, ಮಿತ್ರಗಳಾಗೇ ಇರ್ತಾರೆ. ಯಾವತ್ತೂ ನಿಮ್ಮನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ನೋಡಿದಾಗ ಒಂದು ಸ್ಮೈಲ್ ಆದರೂ ಮಾಡ್ತಾರೆ ಅಂತ ಹೇಳ್ತೀನಿ. ಅದನ್ನು ವೃಶ್ಚಿಕ ರಾಶಿ ಅವ್ರು ಇವತ್ತು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ನೋಡಿ ಒಂಬತ್ತರಲ್ಲಿ ಬುಧ, ಹತ್ತರಲ್ಲಿ ಸೂರ್ಯ ಮತ್ತು ಕೇತು ಇರ್ತಾರೆ. ಸೊ ನಿಮ್ಮ ಕೆಲಸ ಮತ್ತು ಹನ್ನೊಂದರಲ್ಲಿ ಕುಜ ಇರ್ತಾರೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಇವತ್ತು ಭೂಮಿ ವ್ಯವಹಾರ ಆಗಿರ್ಬೋದು ಅಥವಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಎಲ್ಲ ಯಾವುದಾದ್ರು ಜಾಗ ತೊಗೋತೀವಿ ಅಂದರೆ ಇವತ್ತು ವೃಶ್ಚಿಕ ರಾಶಿಯವರು ಅಡ್ವಾನ್ಸ್ ರೂಪದಲ್ಲಿ ಹಣವನ್ನು ಕೂಡ ಕಟ್ಬೋದು. ಅದು ಕೂಡ ಇವತ್ತಿನ ದಿನ ಅದನ್ನು ಮಾಡಿದಾಗ ನಿಮಗೆ ಅದರಿಂದ ಯಾವ ತೊಂದರೆನೂ ಇರಲ್ಲ, ಅದು ಕೂಡ ನಿಮಗೆ ಪಾಸಿಟಿವ್ ಆಗುತ್ತೆ. ಮತ್ತು ಗೌರ್ಮೆಂಟ್ ಕೆಲಸ, ಕೆಲಸದ ವಿಚಾರ ಅಂತ ಬಂದಾಗ ಯಾವ ಕೆಲಸಕ್ಕಾದರೂ ನೀವು ಅಪ್ಲಿಕೇಶನ್ ಹಾಕೋದಾಗಿರ್ಬೋದು, ಅಥವಾ ಕೆಲಸದ ಕೆಲಸ ಮಾಡ್ತಿದ್ರೆ ಅದರಲ್ಲಿ ಪ್ರಮೋಷನ್ಗೋಸ್ಕರ ಏನಾದರೂ ಮುಂದಕ್ಕೆ ಜಂಪ್ ಆಗಿ ಯಾರ ಹತ್ರನಾದರೂ ಮೀಟಿಂಗ್ ಮಾಡೋದಾಗಿರ್ಬೋದು, ಯಾರನ್ನಾದರೂ ಅದರಲ್ಲಿ ಕೇಳೋದಾಗಿರ್ಬೋದು, ಟ್ರಾನ್ಸ್ಫರ್ಗೋಸ್ಕರ ಕೇಳೋದಾಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಮಾಡಿದ್ರೆ ನಿಮ್ಮ ಕೆಲಸದ ವಿಚಾರದಲ್ಲಿ ಏನು ಬೇಕಾದರೂ ನೀವು ಮಾತಾಡ್ಬೋದು, ಅದು ನಿಮಗೆ ತುಂಬ ಪಾಸಿಟಿವ್ ಆಗುತ್ತೆ. ನೀವೇ ಏನಾದರೂ ಕಂಪ್ನಿ ನಡೆಸ್ತಿದ್ರೆ ಅದ್ರ ಡೆವಲಪ್ಮೆಂಟ್ಗೆ ಏನು ಬೇಕೋ ಅದನ್ನು ಕೂಡ ಇವತ್ತು ಒಂದು ಮೀಟಿಂಗಲ್ಲಿ ಮಾತಾಡಿದ್ರೆ ನಿಮ್ಮ ವರ್ಕರ್ಸ್ ಹತ್ರ ಆಗಿರ್ಬೋದು ಅಥವಾ ನಿಮ್ಮ ಮೇಲ್ಗಡೆ ಯಾರಾದರೂ ನಿಮ್ಮ ಪಾರ್ಟ್ನರ್ ಇದ್ದರೆ ಅವ್ರ ಹತ್ರ ಮಾತಾಡಿದ್ರು ಕೂಡ ನಿಮ್ಗೆ ಇವತ್ತು ಅದು ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಶು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಇದನ್ನೆಲ್ಲವೂ ನೀವು ಮಾಡಿಕೊಂಡ್ರೆ ಇವತ್ತಿನ ದಿನ ನೀವು ಪಾಸಿಟಿವ್ ಮಾಡ್ಕೊಂಡಂಗೆ. ಹಾಗೆ ನೀವು ಅತಿ ಹೆಚ್ಚು ನೋಡಿ ಇವತ್ತು ಹೇಳಿದ್ನೆ ಗುರು ಶುಕ್ರ ಮತ್ತು ಗುರು ಶುಕ್ರನನ್ನು ಅತಿ ಹೆಚ್ಚು ನೀವು ಚಾಂಟ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ವೃಶ್ಚಿಕ ರಾಶಿಯವರು. ಹಾಗೆ ನಿಮಗೆ ರೆಮಿಡಿ ಅಂತ ಬಂದಾಗ ಇವತ್ತಿನ ದಿನ ವೃಶ್ಚಿಕ ರಾಶಿಯವರು ಸೊ
ಮುಂದಿನ ರಾಶಿ ಧನಸ್ಸು ರಾಶಿ ನೋಡ್ತಾ ಹೋಗೋದಾದ್ರೆ
ಧನಸ್ಸು ರಾಶಿ ಧನಸ್ಸು ರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ ಇವತ್ತಿನ ದಿನ. ಯಾಕಂದರೆ ಆಲ್ರೆಡಿ ಟೈಮ್ ಚೆನ್ನಾಗಿಲ್ಲ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೀವಿ. ಆದರೆ ಇವತ್ತಿನ ದಿನ ನೀವು ಕೂಡ ಗುರು ಶುಕ್ರನನ್ನು ಆರಾಧಿಸಿ ನೀವು ಕೂಡ ಯಾವ ಕೆಲಸ ಬೇಕಾದರೂ ಮಾಡ್ಕೊಳ್ಬೋದು. ಅದರಲ್ಲೂ ನೀವು ನಿಮ್ಮ ಕುಟುಂಬದವ್ರನ್ನ ತುಂಬ ಚೆನ್ನಾಗಿ ಮಾತಾಡಿಸಿ ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ನಿಮಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಧನಸ್ಸು ರಾಶಿಯವರು. ನೀವು ಕೂಡ ಇವತ್ತು ನೋಡಿ ಶುಕ್ರನಿಗೆ ಸಂಬಂಧಪಟ್ಟಂತಹ ಗುರುವಿಗೆ ಸಂಬಂಧಪಟ್ಟಂತಹ ಕಡಲೆಕಾಳಾಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ಅದನ್ನು ಯೂಸ್ ಮಾಡಿ ತುಂಬ ಚೆನ್ನಾಗಾಗ್ತೀರಾ. ಮುಂದಿನ ರಾಶಿ ಕುಂಭರಾಶಿ, ಮಕರ ರಾಶಿ. ಮಕರ ರಾಶಿಯವರಿಗೆ ಎರಡನೇ ಮನೇಲಿ ರಾಹು, ಮೂರನೇ ಮನೇಲಿ ಶನಿ. ಇವತ್ತಿನ ದಿನ ಮಕರ ರಾಶಿಯವರು ಕೂಡ ನಿಮ್ಮ ಡೇನ ನೀವು ಪಾಸಿಟಿವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಡೇನ ನೀವು ಪಾಸಿಟಿವ್ ಮಾಡ್ಕೊಳ್ಬೇಕು ಅಂತಂದರೆ ಮಕರ ರಾಶಿಯವರು ಏನೇನು ಕೆಲಸ ಮಾಡ್ತಿರ್ತೀರಾ, ಆರ್ಥಿಕವಾಗಿ ಯಾರು ತುಂಬ ಕಮ್ಮಿ ಬಳಲ್ತಾ ಇರ್ತೀರ ಅವರೆಲ್ಲರೂ ಕೂಡ ನಿಮ್ಮ ಒಂದು ನಿಮ್ಮ ಜೊತೆ ಯಾರಾದರೂ ಯಾರ ಜೊತೆನಾದರೂ ಮೀಟಿಂಗ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಒಂದು ಸಹಾಯಕ್ಕೆ ನಿಮ್ಮ ಫ್ರೆಂಡ್ಸ್ ಕೂಡ ಇವತ್ತಾಗ್ಬೋದು. ಯಾರಾದರೂ ಫ್ರೆಂಡ್ಸ್ ಇದ್ದರೆ ಅವ್ರನ್ನ ಸಹಾಯವಾಗಿ ಕೂಡ ತಗೊಳ್ಬೋದು. ನಿಮ್ಮ ಸಮಸ್ಯೆಗೆ ಪರಿಹಾರ ಅಂತಾಗುತ್ತೆ. ಕೋರ್ಟು ಕೇಸು ಅನ್ನೋದು ನಿಮಗೆ ಮಕರ ರಾಶಿಯವ್ರಿಗಿರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿ ಇವತ್ತು ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀನಿ. ಮಕರ ರಾಶಿಯವರು ಈ ಪುಳಿಯೋಗರೆ ಆಗಲಿ, ಎಳ್ಳಿನಿಂದ ಉಪಯೋಗಿಸಿರುವಂಥ ಒಂದು ಸ್ಪೂನ್ ಆದರೂ, ಎಳ್ಳು ಪೌಡ್ರನ್ನಾದರೂ ಮಾಡಿಕೊಂಡು ಒಂದು ಸ್ಪೂನ್ ಆದರೂ ಇವತ್ತಿಂದ ತುಂಬ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರು ನೋಡಿ, ಕುಂಭರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದೆ. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಕಾನೂನು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತೀರ ಅಂತ ಹೇಳಿದೆ. ಕುಂಭರಾಶಿಯವರು ಕೂಡ ನೀವೇನು ಸಮಸ್ಯೆಯಲ್ಲಿ ಇರ್ತೀರ ಅದ್ರ ಬಗ್ಗೆನೇ ನೀವು ಮಾತಾಡಿ ಇವತ್ತು ತುಂಬ ಒಳ್ಳೆಯದಾಗತ್ತೆ. ನಿಮ್ಮ ಕಾನೂನು ಸಮಸ್ಯೆ ಅಥವಾ ನಿಮ್ಮ ಒಂದು ಲ್ಯಾಂಡದು ಸಮಸ್ಯೆ ಏನಾದರೂ ಇದ್ದರೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಇವತ್ತು, ಅದು ನಿಮಗೆ ಪಾಸಿಟಿವ್ ಆಗುತ್ತೆ. ನಿಮ್ಮ ಒಂದು ಪಾಸಿಟಿವ್ನ ಇವತ್ತು ಪಾಸಿಟಿವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಕುಂಭರಾಶಿಯವ್ರಿಗೆ ತುಂಬ ದಿನ ಚೆನ್ನಾಗಿದೆ. ನೀವು ಕೂಡ ಪುಳಿಯೋಗರೆನೋ ಹುಳಿಯನ್ನು ತಿಂದರೆ ತುಂಬ ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ರಾಶಿಯಲ್ಲೇ ಶನಿ ಇರೋದ್ರಿಂದ, ನಾಲ್ಕನೇ ಮನೇಲಿ ಗುರು ಶುಕ್ರ ಚಂದ್ರ ಇರೋದ್ರಿಂದ ನಿಮ್ಮ ತಾಯಿಯಿಂದ ಆಶೀರ್ವಾದ ಪಡೀರಿ, ತುಂಬ ಒಳ್ಳೆಯದಾಗುತ್ತೆ. ಫಸ್ಟ್ ರೆಮಿಡಿ ಇದೇ ಆಗುತ್ತೆ. ನಿಮ್ಮ ತಾಯಿನ ಚೆನ್ನಾಗಿ ಮಾತಾಡಿಸಿ, ಇಲ್ಲ ಅವ್ರಿಗೇನಾದರೂ ಒಂಚೂರು ಇವತ್ತು ಗಿಫ್ಟನ್ನು ಕೊಡಿ ಅಂತ ಹೇಳ್ತೀನಿ ಮೀನರಾಶಿಯವರು. ಇದನ್ನು ಮಾಡಿಕೊಂಡ್ರೆ ಮೀನರಾಶಿಯವ್ರಿಗೆ ಎಲ್ಲ ಕೆಲಸವೂ ಕೂಡ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಸೊ
ಓಕೆ ಮೇಡಮ್, ಇವತ್ತು ಹನ್ನೆರಡು ರಾಶಿಯವ್ರಿಗೆ ಹೇಗಿದೆ ಫಲಾನುಫಲ, ಜೊತೆಗೆ ತುಂಬ ಸಿಂಪಲ್ ರೆಮಿಡಿ, ಅವ್ರು ಏನು ಮಾಡಿದ್ರೆ ಇವತ್ತು ಇನ್ನೂ ದಿನ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬ ವಿವರವಾಗಿ ಮಾಹಿತಿಯನ್ನು ಕೊಟ್ರಿ.
ಹ್ಞೂ
ಧನ್ಯವಾದ ಮೇಡಮ್.
ನೋಡಿ, ಇಷ್ಟೊತ್ತು ಇವತ್ತಿನ ದಿನ ತುಂಬ ಚೆನ್ನಾಗಿದೆ. ಎಲ್ರಿಗೂ ಹೇಳೋದಿಷ್ಟೇ, ನಿಮ್ಗೆ ಏನೇನು ಬೇಕು ಅದನ್ನೆಲ್ಲ ಇವತ್ತು ಕೊಂಡ್ಕೊಳ್ಳಿ, ಮತ್ತು ಯಾರ ಜೊತೆ ಮಾತಾಡಬೇಕೋ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ನಿಮ್ಮ ದಿನನ ಇವತ್ತು ಪಾಸಿಟಿವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲ ಕರ್ನಾಟಕದ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ.